ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ most important and most repeated science ಕ್ವಶನ್ಗಳನ್ನು ನೋಡೋಣ. ಇವತ್ತಿನ ವಿಡಿಯೋದಲ್ಲಿರುವಂಥ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿದ್ದು, ವಿಡಿಯೋವನ್ನು ಪ್ರಾರಂಭದಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಕಲ್ಲು ಹೂಗಳು ಇವುಗಳ ಉತ್ತಮ ಸೂಚಕಗಳಾಗಿವೆ. ಕಲ್ಲು ಹೂಗಳು ಯಾವುದರ ಇಂಡಿಕೇಟರ್ ಆಗಿದ್ದಾವೆ, ಯಾವುದರ ಸೂಚಕಗಳಾಗಿದ್ದಾವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ವಾಯು ಮಾಲಿನ್ಯ. Option A is the right answer. One of the important question ಇದು, ತುಂಬ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಕಲ್ಲು ಹೂ ಇದೆಯಲ್ಲ, ಇದೊಂದು ವಾಯು ಮಾಲಿನ್ಯ ಉತ್ತಮ ಇಂಡಿಕೇಟರ್ ಅಥವಾ ಸೂಚಕ ಆಗಿದೆ. Option A is the right answer. ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡುವ ಬ್ಯಾಕ್ಟೀರಿಯಾ ಯಾವುದು? ಅಂದರೆ ಮಣ್ಣಿನಲ್ಲಿ ಯಾವ ಬ್ಯಾಕ್ಟೀರಿಯಾ ಸೇರಿಕೊಳ್ಳೋದ್ರಿಂದ ಅಥವಾ ಮಣ್ಣಿನಲ್ಲಿರುವ ಯಾವ ಬ್ಯಾಕ್ಟೀರಿಯಾ ಅದರ ಫಲವತ್ತತೆಯನ್ನು ಕಡಿಮೆ ಮಾಡುತ್ತೆ ಅಂತೇಳಿ. ಸರಿಯಾದ ಉತ್ತರ ಬ್ಯಾಸಿಲಸ್ ಡೆಂಟಿಫಿಕ್ಸ್ ಅನ್ನುವಂಥ ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾ ಇದೆಯಲ್ಲ, ಬ್ಯಾಸಿಲ್ ಬ್ಯಾಸಿಲಸ್ ಡೆಂಟಿಫಿಕ್ಸ್ ಅನ್ನುವಂಥ ಬ್ಯಾಕ್ಟೀರಿಯಾ ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡುತ್ತೆ. So option D is the right answer. ಅಗಸೆ ಮತ್ತು ಸೆಣಬಿನಲ್ಲಿ ಯಾವ ಜೀವಿಯನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಅಗಸೆ ಮತ್ತು ಸೆಣಬಿನ ಒಂದು ಬೆಳವಣಿಗೆಯಲ್ಲಿ, ಸೆಣಬಿನ ಒಂದು ಬೆಳೆಯಲ್ಲಿ ಯಾವ ಜೀವಿಯನ್ನು ಬೆಳೆಸಲಾಗುತ್ತೆ ಅಂತ ಬಳಸಲಾಗುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಬ್ಯಾಕ್ಟೀರಿಯಾವನ್ನು ಬಳಸಲಾಗುತ್ತೆ. Option B is the right answer. ಯಾವ ಕೋಶವು ಸಂಕುಚಿತಗೊಳ್ಳುತ್ತದೆ ಮತ್ತು ವಿಶ್ರಾಂತಿಯನ್ನು ಪಡೆಯಬಹುದು? ಅಂದರೆ ಯಾವ ಕೋಶಗಳು ಸಂಕುಚಿತಗೊಳ್ಳುವುದರ ಮೂಲಕ ಮನುಷ್ಯ ವಿಶ್ರಾಂತಿಯನ್ನು ಪಡಿತಾನೆ ಅನ್ನುವಂಥದ್ದು ಪ್ರಶ್ನೆ. ಸರಿಯಾದ ಉತ್ತರ ಸ್ನಾಯು ಕೋಶಗಳು. ಅಂದರೆ ನಾವು ವಿಶ್ರಾಂತಿಯನ್ನು ಪಡೆಯುವ ಸಂದರ್ಭದಲ್ಲಿ ವಿಶ್ರಾಂತಿ ಪಡೆಯುವ ಸಂದರ್ಭದಲ್ಲಿ ನಮ್ಮ ದೇಹದ ಸ್ನಾಯು ಕೋಶಗಳು ಸಂಕುಚಿತಗೊಳ್ತವೆ, ನಮ್ಮ ವಿಶ್ರಾಂತಿಗೆ ಸಹಕಾರಿಯನ್ನಾಗಿ ಮಾಡ್ತವೆ. Option A is the right answer. Kyoto ಸಮಿತಿ ಇದೆಯಲ್ಲ, ಕ್ಯೂಟೋ ಪ್ರೋಟೋಕಾಲ್ ಅಂತ ನಾವು ಕೂಡ ಕರಿತೀವಿ ಇದನ್ನ. ಕ್ಯೂಟೋ ಪ್ರೋಟೋಕಾಲ್ ಅಥವಾ ಕ್ಯೂಟೋ ಸಮಿತಿ ಇದೆಯಲ್ಲ, ಇದು ಯಾವುದಕ್ಕೆ ಸಂಬಂಧಿಸಿದೆ ಕೇಳಿದರೆ ಸರಿಯಾದ ಉತ್ತರ ಇದು ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟದ್ದು. Option B is the right answer. ವಾತಾವರಣದಲ್ಲಿ ಸಾರಜನಕ ಪರಿವರ್ತನೆ, ಆ್ಯಕ್ಚುಲಿ ಇದು ಸಾರಜನಕ ಸಾರಜನಕ ಪರಿವರ್ತನೆಯಿಂದ ಉಂಟಾಗುತ್ತದೆ. ಸೊ ವಾತಾವರಣದಲ್ಲಿ ಸಾರಜನಕ ಪರಿವರ್ತನೆಯಿಂದ ಉಂಟಾಗೋದು ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ammonium. Option is the right answer. ವಾತಾವರಣದಲ್ಲಿ ಸಾರಜನಕದ ಪರಿವರ್ತನೆಯಿಂದಾಗಿ ಅಮೋನಿಯಂ ಉಂಟಾಗತ್ತೆ. Option A is the right answer. ಶುಂಠಿಯು ಭೂಮಿಯ ಒಳಗೆ ಬೆಳೆಯುವ ಕಾಂಡ, ಇದು ಕಾಂಡಗಳ ಯಾವ ವರ್ಗಕ್ಕೆ ಸೇರುತ್ತೆ? ಸರಿಯಾದ ಉತ್ತರ ಶುಂಠಿ ಬೇಸಿಕಲಿ ಇದು ಅಡ್ಡಕಾಂಡವಾಗಿದೆ. Option is the right answer. ಇದು ಅಡ್ಡಕಾಂಡವನ್ನು ನಾವು ರೈಸೋಮ್ ಅಂತ ಕೂಡ ಕರಿತೀವಿ.
ಸೊ ಶುಂಠಿ ಇದೆಯಲ್ಲ, ಇದು ರೈಸೋಮ್ ವರ್ಗಕ್ಕೆ ಸೇರಿದ ಅಡ್ಡಕಾಂಡ ವರ್ಗಕ್ಕೆ ಸೇರಿದಂಥ ಒಂದು ಸಸ್ಯವಾಗಿದ್ದು ಭೂಮಿಯೊಳಗೆ ಇದು ಬೆಳೆಯುವಂಥದ್ದು ಕಾಂಡ. ನೆನಪಿರಲಿ, ಶುಂಠಿ ಭೂಮಿಯೊಳಗೆ ಯಾವ ಒಂದು ಇದು ಪರಿವರ್ತನೆಯಾಗಿ ಬೆಳೆಯಾಗಿ ರೂಪುಗೊಳ್ಳುತ್ತೆ ಅಂತ ಕೇಳಿದ್ರೆ ಕಾಂಡ ಅನ್ನೋದು ಗೊತ್ತಿರಲಿ. ಕಪ್ಪೆಗಳು ಯಾವ ಪ್ರಾಣಿ ವರ್ಗಕ್ಕೆ ಸೇರುತ್ತವೆ? ಸರಿಯಾದ ಉತ್ತರ ಬೇಸಿಕಲಿ ಕಪ್ಪೆಗಳು ದ್ವಿಚರಗಳು. Option A is the right answer. ನೆಲ ಮತ್ತು ಭೂವಾಸಿ ಎರಡೂ ಹೌದು, ಎರಡೂ ಕಡೆ ಚಲಿಸುವಂಥದ್ದು. ಚರ ಅಂದರೆ ಚಲಿಸೋದು, ಸೊ ದ್ವಿಚರ ಅಂದರೆ ಎರಡೂ ಕಡೆ ಚಲಿಸುವಂತಹ ಒಂದು ಜೀವಿ. ಸೊ ಕಪ್ಪೆ ಇದೆಯಲ್ಲ, ಇದು ದ್ವಿಚರ ಜೀವಿಗೆ ಸೇರ್ಪಡುತ್ತೆ. Option is the right answer. ಒಂದು ಹಸಿರು ಹೂವನ್ನು ಕೆಂಪು ಗಾಜಿನ ಮೂಲಕ ನೋಡಿದಾಗ ಯಾವ ಬಣ್ಣದಲ್ಲಿ ಕಾಣಿಸುತ್ತೆ? ಈ ಪ್ರಶ್ನೆ ಕೂಡ ತುಂಬಾ ಸರಿ ಕೇಳಿದ್ದಾರೆ, ಮೋಸ್ಟ್ ರಿಪೀಟೆಡ್ ಕ್ವಶನ್. ಸೊ ಒಂದು ಹಸಿರು ಹೂವನ್ನ ಕೆಂಪು ಗಾಜಿನ ಮೂಲಕ ನೋಡಿದಾಗ ಅದು ಕಪ್ಪು ಬಣ್ಣದಲ್ಲಿ ಕಾಣುತ್ತೆ. Option C is the right answer. Archaeopteryx ಇದೆಯಲ್ಲ, ಆರ್ಕಿಯೋಪ್ಟೆರಿಕ್ಸ್ ಕೆಳಕಂಡ ಯಾವುದರ ನಡುವೆ ಸಂಪರ್ಕ ಕೊಂಡಿಯಾಗಿದೆ? ಆರ್ಕಿಯೋಪ್ಟೆರಿಕ್ಸ್ ಇದೆಯಲ್ಲ, ಬೇಸಿಕಲಿ ಇದು ಉರಗಗಳು ಮತ್ತು ಪಕ್ಷಿಗಳು ಈ ಎರಡೂ ಜೀವಿಗಳ ನಡುವಿನ ಸಂಪರ್ಕ ಕೊಂಡಿ ಇದು Archaeopteryx. Option D is the right answer. ಸಸ್ತನಿಗಳಲ್ಲಿ ಬೆವರಿನ ಉತ್ಪಾದನೆ ಇದರ ಮೂಲ ಉದ್ದೇಶ ಏನು? ಆಕ್ಚುಲಿ ನಾವೆಲ್ಲ ಬೆವರ್ತೀವಲ್ಲ, ಸ್ವೆಟ್ಟಿಂಗ್ ಆಗುತ್ತಲ್ಲ, ಈ ಸ್ವೆಟ್ಟಿಂಗ್ ಆಗೋದ್ರ ಮೂಲ ಉದ್ದೇಶ, ಸೈಂಟಿಫಿಕಲ್ ರೀಸನ್ ಏನು, ಬಾಡಿ ಯಾಕೆ ಬೆವರುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ದೇಹದ ಉಷ್ಣಾಂಶದ ನಿಯಂತ್ರಣ. Option B is the right answer. ದೇಹದ ಉಷ್ಣಾಂಶವನ್ನು ನಿಯಂತ್ರಣ ಮಾಡೋದಕ್ಕೆ ಮನುಷ್ಯನ ದೇಹದಲ್ಲಿ ಬೆವರಿನ ಉತ್ಪಾದನೆ ಆಗುತ್ತೆ. ಎಸ್ಪೆಷಲಿ ಸಸ್ತನಿಗಳಲ್ಲಿ, ಎಲ್ಲ ಸಸ್ತನಿಗಳಲ್ಲಿಯೂ ಕೂಡ ಬೆವರಿನ ಉತ್ಪಾದನೆ ಆಗುತ್ತೆ. ಡೈನೋಸಾರ್ಗಳು ಈ ಕೆಳಗಿನ ಯಾವ ಯುಗದಲ್ಲಿ ಕಂಡುಬಂದಿದ್ದವು? ಸರಿಯಾದ ಉತ್ತರ ಮಿಸೋಜೋಯಿಕ್ ಯುಗ. Option C is the right answer. Mesozoic ಯುಗದಲ್ಲಿ ನಾವು ಡೈನೋಸಾರ್ಗಳ ಕುರುಹುಗಳನ್ನು ನೋಡ್ತೀವಿ, ಡೈನೋಸಾರಸ್ ಕುರುಹುಗಳನ್ನು ನೋಡ್ತೀವಿ. ವರ್ಮಿ ಕಾಂಪೋಸ್ಟಿಂಗ್ ಅನ್ನು ಮಾಡುವಂತಹ ಜೀವಿಗಳು ಯಾವುವು? ಸೊ ವರ್ಮಿ ಕಾಂಪೋಸ್ಟಿಂಗ್ ಅಂದ್ರೇನೆ ಬೇಸಿಕಲಿ ಎರೆಗೊಬ್ಬರ, ಎರೆಹುಳುಗಳು ಮಾಡುವಂಥ ಎರೆಗೊಬ್ಬರಕ್ಕೆ ವರ್ಮಿ ಕಾಂಪೋಸ್ಟಿಂಗ್ ಅಂತ ಕರಿತೀವಿ. ಸೊ ಈ ಒಂದು ವರ್ಮಿ ಕಾಂಪೋಸ್ಟಿಂಗ್ ಮಾಡುವಂಥ ಜೀವಿಗಳು, ಇದರಲ್ಲಿ ತೊಡಗಿಕೊಳ್ಳುವ ಜೀವಿಗಳು ಎರೆಹುಳ. Basically option B is the right answer. ಸಾರಜನಕವನ್ನು ಹಿಡಿದಿಡುವ ಸಾಮರ್ಥ್ಯವುಳ್ಳ ಸ್ವತಂತ್ರವಾಗಿ ಜೀವಿಸಬಲ್ಲ ಒಂದು ಬ್ಯಾಕ್ಟೀರಿಯಾ ಯಾವುದು? ಈ ಬ್ಯಾಕ್ಟೀರಿಯಾ ಸಾರಜನಕವನ್ನು ಹಿಡಿದಿಡುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ ಮತ್ತು ಸ್ವತಂತ್ರವಾಗಿ ಕೂಡ ಜೀವಿಸುತ್ತೆ. ಸೊ ಯಾವ ಬ್ಯಾಕ್ಟೀರಿಯಾ ಕೇಳಿದ್ರೆ Clostridium. Option is the right answer.
ಅನಿಮೋಫಿಲಿ ಎಂಬ ಪರಾಗಸ್ಪರ್ಶ ಯಾವುದರಿಂದ ಉಂಟಾಗುತ್ತೆ? ಸೊ ಅನಿಮೋಫಿಲಿ ಬೇಸಿಕಲಿ ಇದು ಗಾಳಿಯಿಂದ ಉಂಟಾಗುವಂಥ ಒಂದು ಪರಾಗಸ್ಪರ್ಶ ಕ್ರಿಯೆಯಾಗಿದೆ. Option D is the right answer. ಎಲ್ಲ ಕಶೇರುಕಗಳು ಸಾಮಾನ್ಯವಾಗಿ ಕೆಳಗಿನ ಯಾವುದನ್ನು ಹೊಂದಿವೆ ಅನ್ನೋದು ಪ್ರಶ್ನೆ. ಸೊ ಎಲ್ಲ ಕಶೇರುಕಗಳು ಸಾಮಾನ್ಯವಾಗಿ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಯಾವುದನ್ನು ಹೊಂದಿರುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ, ಇವು ಆಂತರಿಕ ಅಸ್ಥಿಪಂಜರವನ್ನು ಹೊಂದಿರುತ್ತೆ ಮತ್ತು ಬೆನ್ನು ಮೂಳೆಯನ್ನು ಕೂಡ ಹೊಂದಿರುತ್ತೆ. ಸೊ ಎಲ್ಲ ಕಶೇರುಕಗಳು ವಿಶೇಷವಾಗಿ ನಾವು ಸಾಮಾನ್ಯವಾಗಿ ಮೂಳೆಗಳನ್ನು ಹೊಂದಿರುವಂಥವು ಕಶೇರುಕ, ಬೆನ್ನು ಹುರಿಯನ್ನು ಹೊಂದಿರೋದು ಕಶೇರುಕ ಅಂದ್ಕೊಳ್ತೀವಿ. ಬಟ್ ಇವಕ್ಕೆ ಆಂತರಿಕ ಅಸ್ಥಿಪಂಜರ ಕೂಡ ಇರುತ್ತೆ, ಜೊತೆಗೆ ಬೆನ್ನು ಮೂಳೆ ಕೂಡ ಇರುತ್ತೆ. So option D is the right answer. ಚೇಳಿನಲ್ಲಿ ಉಸಿರಾಟವು ಈ ಮೂಲಕ ನಡೆಯುತ್ತೆ. ಸೊ ಚೇಳು ಇದೆಯಲ್ಲ, ಇದು ಬುಕ್ ಲಂಗ್ಸ್ ಮೂಲಕ ಉಸಿರಾಟ ಮಾಡುತ್ತೆ. ಚೇಳಿನ ಉಸಿರಾಟದ ಅಂಗ ಇದು ಬುಕ್ ಲಂಗ್ಸ್. ಸಾಸಿವೆ ಗಿಡದ ಹೂವಿನ ಬಣ್ಣ ಯಾವುದು? ಇದು ಕೂಡ ತುಂಬಾ ಸರಿ ಕೇಳಿರುವ ಪ್ರಶ್ನೆ. ಸೊ ಸಾಸಿವೆ ಗಿಡದ ಹೂವಿನ ಬಣ್ಣ ಹಳದಿ. Option D is the right answer. ನಿಂಬೆ ಗಿಡ ಇರುತ್ತಲ್ಲ, ಈ ನಿಂಬೆ ಗಿಡದ ಹೂವಿನ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಸೊ ನಿಂಬೆ ಗಿಡದ ಹೂವಿನ ಬಣ್ಣ ಬಿಳಿ, ವೈಟ್ ಕಲರ್ ಇರುತ್ತೆ, ವೈಟ್ ಕಲರ್ ಇರುತ್ತೆ. Option C is the right answer. ಈ ಕೆಳಗಿನ ಯಾವ ಕೋಳಿಯ ತಳಿ ಅತಿ ಹೆಚ್ಚು ಮೊಟ್ಟೆಗಳನ್ನು ಇಡುತ್ತೆ? ಸರಿಯಾದ ಉತ್ತರ ಬಿಳಿ ಲೆಗ್ ಹಾರ್ನ್ ಎನ್ನುವಂತಹ ಕೋಳಿ ಅತಿ ಹೆಚ್ಚು ಮೊಟ್ಟೆಗಳನ್ನು ಇಡುತ್ತೆ. Option D is the right answer. ಹಕ್ಕಿಯ ಹೃದಯದಲ್ಲಿ ಎಷ್ಟು ಕೋಣೆಗಳು ಇರ್ತವೆ? ಸರಿಯಾದ ಉತ್ತರ ಹಕ್ಕಿಯ ಹೃದಯದಲ್ಲಿ ಒಟ್ಟು ನಾಲ್ಕು ಕೋಣೆಗಳಿರ್ತವೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ರೈತನ ಮಿತ್ರ ಅಥವಾ ರೈತರ ಮಿತ್ರ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಎರೆಹುಳು. ಎರೆಹುಳುವನ್ನ ರೈತನ ಮಿತ್ರ ಅಂತೇಳಿ ಕರಿತೀವಿ. Option is the right answer. ಬೆನ್ನೆಲುಬು ಇಲ್ಲದ ಪ್ರಾಣಿಗಳನ್ನು ಏನೆಂದು ಕರೆಯುತ್ತಾರೆ? ಬೆನ್ನೆಲುಬು ಇಲ್ಲದೆ ಇರುವಂಥ ಪ್ರಾಣಿಗಳು, ಇವಕ್ಕೆ ಅಕಶೇರುಕಗಳು ಅಂತ ಕರೀತಾರೆ. ಸೊ ಕಶೇರುಕ ಅಂದ್ರೆ ಬೆನ್ನೆಲುಬು ಇರುವ ಪ್ರಾಣಿಗಳು, ಬೆನ್ನೆಲುಬು ಇರುವ ಪ್ರಾಣಿಗಳು ಕಶೇರುಕ. ಬೆನ್ನೆಲುಬು ಇಲ್ಲದ ಪ್ರಾಣಿಗಳು ಯಾವುದು ಕೇಳಿದ್ರೆ ಅಕಶೇರುಕ. Option is the right answer. ಸಸ್ಯಗಳು ಮುಖ್ಯವಾಗಿ ಇದರಿಂದ ಅವುಗಳ ಪೋಷಕಾಂಶವನ್ನು ಪಡಿತವೆ. ಸಸ್ಯಗಳು ಬೇಸಿಕಲಿ ಪೋಷಕಾಂಶವನ್ನು ಪಡೆಯೋದೇ ಮಣ್ಣಿನಿಂದಾಗಿ. Option C is the right answer. ಕೆಳಗಿನವುಗಳಲ್ಲಿ ಯಾವುದು ಏಕದಳ ಧಾನ್ಯ ಅಲ್ಲ? ಸರಿಯಾದ ಉತ್ತರ ಬೇಳೆಕಾಳು. ಬೇಳೆಕಾಳು ಇದೆಯಲ್ಲ, ಇದು ಏಕದನ ಧಾನ್ಯ, ಏಕದಳ ಧಾನ್ಯ ಅಲ್ಲ. So option B is the right answer.
ಕೆಳಗಿನವುಗಳಲ್ಲಿ ಯಾವುದು ಹಾರಬಲ್ಲ ಸಸ್ತನಿ? ಹಾರುವ ಸಸ್ತನಿ ಅಂತಲೇ ಫೇಮಸ್ ಇದು ಬಾವಲಿ. Option is the right answer. Diastrophism ಅಂದರೆ ಏನು? ಸೊ ಡಯಾಸ್ಟ್ರೋಫಿಸಮ್ ಅಂದರೆ ಮೇಲು ಪದರಿನ ಬಂಡೆಗಳ ಸ್ಥಾನಾಂತರ ಮತ್ತು ವಿರೂಪ. ಮೇಲು ಪದರಿನ ಬಂಡೆಗಳ ಸ್ಥಾನಾಂತರ ಮತ್ತು ವಿರೂಪವನ್ನು ಒಟ್ಟಾರೆಯಾಗಿ ಡಯಾಸ್ಟ್ರೋಫಿಸಮ್ ಅಂತ ಕರಿತೀವಿ. ಆರ್ಕಿಡ್ ಬೀಜಗಳು ಈ ಕೆಳಗಿನ ಯಾವುದರೊಂದಿಗೆ ಮೊಳಿತವೆ? ಸರಿಯಾದ ಉತ್ತರ ಮೈಕಾರ್ ಹೈಸೆ ಜೊತೆಗೆ ಬೆಳೀತವೆ. Option C is the right answer. ಸೇಬು ಮತ್ತು ಪೇರು ಹಣ್ಣುಗಳಲ್ಲಿ ಕಲ್ಲಿನ ರೀತಿಯ ಮರಳಿನ ಕಣಗಳಿರುವ ಸ್ಥಿತಿಗೆ ಕಾರಣ ಏನು? ಸೇಬು ಹಣ್ಣು ತಿಂತಾ ಇದ್ದಾಗ ಮರಳು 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 ಅನಿಸುತ್ತೆ, ಅಥವಾ ಪೇರ್ಲೆ ಹಣ್ಣುಗಳನ್ನು ತಿನ್ನಬೇಕಾದ್ರೂ ಕೂಡ ಈ ರೀತಿ ಮರಳು ಮರಳು ಫೀಲ್ ಆಗುತ್ತೆ. ಸೊ ಇದು ಈ ಸ್ಥಿತಿಗೆ ಕಾರಣ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಈ ಸೇಬು ಮತ್ತು ಪೇರ್ಲೆ ಹಣ್ಣಿನಲ್ಲಿರುವಂತಹ ಲಿಗ್ನಿನ್ ಮತ್ತು ಪೆಕ್ಟಿನ್ ಇದೆಯಲ್ಲ, ಈ ಎರಡು ಅಂಶಗಳು, ಲಿಗ್ನಿನ್ ಮತ್ತು ಪೆಕ್ಟಿನ್ ಅಂಶಗಳು ಈ ಹಣ್ಣುಗಳಲ್ಲಿ ಕಲ್ಲಿನ ಮರಳಿನ ಕಣಗಳಿರುವಂಥ ರಚನೆಗೆ ಕಾರಣವಾಗುತ್ತೆ. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಪ್ರಾಣಿ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಗುಂಪು ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಮೃದ್ವಂಗಿಗಳು, ವಲಯವಂತಗಳು, ಸಂಧಿಪದಿಗಳು, ಕಂಟಕ ಚರ್ಮಿಗಳು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.